ನಮ್ಮ ಕೇಂದ್ರ ಸರ್ಕಾರವು ಪ್ರತಿ ತಿಂಗಳು ಐದು ಸಾವಿರ ಪೆನ್ಷನ್ ಅನ್ನು ಕೊಡ್ತಿದ್ದಾರೆ. ಆ ಸ್ಕೀಮ್ ಯಾವುದಪ್ಪ ಅಂತಂದರೆ ಅದು ಅಟಲ್ ಪೆನ್ಷನ್ ಸ್ಕೀಮ್. ಈ ಅಟಲ್ ಪೆನ್ಷನ್ ಸ್ಕೀಮನ್ನು ನಮ್ಮ ಕೇಂದ್ರ ಸರ್ಕಾರವು ಎರಡು ಸಾವಿರದ ಹದಿನೈದು ಜೂನ್ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿತ್ತು. ಇದು ಕಡಿಮೆ ಆದಾಯದ ವರ್ಗದವರು, ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡುವವರು ಮತ್ತು ಅಸಂಘಟಿತ ಕಾರ್ಮಿಕರಿಗಾಗಿ ಈ ಯೋಜನೆಯನ್ನು ಎರಡು ಸಾವಿರದ ಹದಿನೈದರಲ್ಲಿ ಕೇಂದ್ರ ಸರ್ಕಾರವು ಜಾರಿಗೊಳಿಸಿತ್ತು. ಮೂಲ ಉದ್ದೇಶ ಏನಂತಂದರೆ, ವಯಸ್ಸಾದ ನಂತರ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಸೊ ಈ ಮನೇಲಿ ಕೂತಿರ್ತಾರೆ. ಮನೇಲಿ ಕೂತ್ಕೊಂಡಾಗ ಕೆ ದುಡ್ಡು ಯಾರು ಕೊಡ್ತಾರೆ? ಎನಿ ಟೈಮ್ ಮಕ್ಕಳನ್ನ ಕೇಳೋಕ್ಕಾಗೋದಿಲ್ಲ. ಈಗಿನ ಕಾಲದ ಮಕ್ಕಳಂತೂ ಕೇಳೋದೇ ಬೇಡ. ಸೊ ನಿಮಗೆ ಅಂತ ಒಂದು ಹೂಡಿಕೆ ಮಾಡಿಕೊಂಡ್ರೆ ಇದು ವಯಸ್ಸಾದ ಕಾಲಕ್ಕೆ ಪ್ರತಿ ತಿಂಗಳು ನಿಮಗೆ ಐದು ಐದು ಸಾವಿರ ನಿಮ್ಮ ಅಕೌಂಟಿಗೆ ಬರುತ್ತದೆ. ಸೊ ಈ ಮೂಲ ಉದ್ದೇಶ, ಈ ಉದ್ದೇಶ ಇಟ್ಕೊಂಡು ಈ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಈ ಯೋಜನೆಯನ್ನು ಮ- ಜಾರಿಗೊಳಿಸಿದೆ. ಈ ಸ್ಕೀಮ್ನಲ್ಲಿ ನೀವು ಕೇವಲ ಇನ್ನೂರ ಹತ್ತು ರೂಪಾಯಿನ ಹೂಡಿಕೆ ಮಾಡಿಕೊಂಡ್ರೆ ನಿಮಗೆ ವಯಸ್ಸಾದ ಕಾಲಕ್ಕೆ ಪ್ರತಿ ತಿಂಗಳು ಐದು ಸಾವಿರ ಪಿಂಚಣಿಯನ್ನು ನೀವು ನಿಮ್ಮ ಅಕೌಂಟ್ಗೆ ನೇರವಾಗಿ ಪಡೆಯಬಹುದಾಗಿದೆ. ಸ್ಕೀಮ್ನಲ್ಲಿ ನೀವು ಯಾವ ವರ್ಷ ಹೂಡಿಕೆ ಮಾಡಬೇಕು ಅಂದ್ಕೊಂಡಿರ್ತೀರ, ಆ ಅಲ್ಲಿಂದ ನಿಮಗೆ ಎಲ್ಲಿ ತನಕ ಕಟ್ಟಬೇಕು, ಎಲ್ಲಿ ತನಕ ಹೂಡಿಕೆ ಮಾಡಬೇಕು ಅನ್ನೋದು ನಿರ್ಧಾರವಾಗುತ್ತದೆ. ಅಂದ್ರೆ ಹದಿನೆಂಟು ವರ್ಷದಿಂದ ಹೂಡಿಕೆ ಮಾಡೋದು ಸ್ಟಾರ್ಟ್ ಮಾಡಿದರೆ, ಪ್ರತಿ ತಿಂಗಳು ಇನ್ನೂರ ಹತ್ತು ರೂಪಾಯಿನ ಕಟ್ಟೋದು, ಆ ಹೂಡಿಕೆ ಮಾಡೋದು ಸ್ಟಾರ್ಟ್ ಮಾಡಿದ್ರೆ ನಿಮಗೆ ವಯಸ್ಸಾದ ಕಾಲಕ್ಕೆ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ನೇರವಾಗಿ ಬರ್ತಾ ಇರುತ್ತೆ. ಸ್ಕೀಮ್ನಲ್ಲಿ ನಿಮ್ಮ ಏಜ್ನ ತಕ್ಕನಾಗಿ ನೀವು ಪ್ರತಿ ತಿಂಗಳು ಎಷ್ಟು ಹೂಡಿಕೆ ಮಾಡಬೇಕು ಅನ್ನೋದು ಕೂಡ ನಿರ್ಧಾರವಾಗುತ್ತೆ. ಇದರ ಜೊತೆಗೆ ಕೇಂದ್ರ ಸರ್ಕಾರವು ಕೂಡ ನೀವು ಮಾಡಿರೋ ಹೂಡು ಮಾಡಿರುವ ಹೂಡಿಕೆಗೆ ಗರಿಷ್ಠ ಸಾವಿರ ಅಥವಾ ಐವತ್ತು ಪರ್ಸೆಂಟ್ ಅನುದಾನವಾಗಿ ನೀಡ್ ನೀಡುತ್ತದೆ. ಈ ಸ್ಕೀಮ್ನಲ್ಲಿ ನೀವು ಕಡಿಮೆ ಹೂಡಿಕೆ ಮಾಡಿಕೊಂಡು ಹೆಚ್ಚು ಲಾಭ ಪಡೆಯಬಹುದಾಗಿದೆ. ಈ ಸ್ಕೀಮ್ಗೆ ನೀವು ನಿಮ್ಮ ಬ್ಯಾಂಕ್ ಅಥವಾ ನಿಮ್ಮ ಪೋಸ್ಟ್ ಆಫೀಸ್ನಲ್ಲಿ ಅರ್ಜಿ ಕೂಡ ಹಾಕ್ಬೋದು. ಈ ಅಟಲ್ ಪೆನ್ಷನ್ ಸ್ಕೀಮ್ ಬಗ್ಗೆ ಇನ್ನಷ್ಟು ಮಾಹಿತಿನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸಲ ನೋಡ್ಕೋಬೋದು.